ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. Devi Mahatme Peetikadhyaya ಮೂರನೇ ಪದ್ಯ. ಆತನ ನಿಜ ಶಿಷ್ಯನಾರನೆ ಪಾತಕಗಳು ಪವಿತ್ರ ಸರ್ವವ ಧೂತ ಚಿದಾನಂದಾವಧೂತನಾಂ ಗುರುವಿನಾಜ್ಞೆಯಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಆ ಗುರುವಿನ ಅನುಗ್ರಹದಿಂದ, ಗುರುವಿನ ಆಜ್ಞೆಯಿಂದ ಚಿದಾನಂದ ಅವಧೂತರು ಈ ಒಂದು ದೇವಿ ಮಹಾತ್ಮೆಯನ್ನು ಬರೆದಿದ್ದಾರೆ. ಎದಕ್ಕೆ ತಂದಿದ್ದಾರೆ ಅಂತ ಕಾರಣ ಹೇಳ್ತಾ ಇದ್ದಾರೆ. ತಿಳಿ ಧರ್ಮಾರ್ಥ ಕಾಮ್ಯ ಮೋಕ್ಷ, ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಿದ್ಧಿ ಆಗಲಿಕ್ಕೋಸ್ಕರ ಇದನ್ನು ತೊಗೊಂಬಂದಿದ್ದೀವಿ ಅಂಥೇಳಿ. ಅದಕ್ಕೋಸ್ಕರ ಗುರುಗಳ ಆಜ್ಞೆ ಆಗಿರೋದು ಎದಕ್ಕೋಸ್ಕರ ಅಂದರೆ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥಗಳು ಮನುಷ್ಯನಿಗೆ ದೊರೆಯಲಿ ಅಂಥೇಳಿ ಈ ಗ್ರಂಥವನ್ನು ಬರೆಯಲಾಗಿದೆ. ಇದರಿಂದ ಏನಾಗುತ್ತೆ ಅಂದರೆ ಸರ್ವ ಪಾಪಗಳು ಕೂಡ, ಪಾತಕಗಳು ಅಂದರೆ ಪಾಪಗಳು ಸರ್ವವೂ ಕೂಡ ನಿವಾರಣೆ ಆಗಿ ಪರಿಶುದ್ಧ ಆಗ್ತಕ್ಕಂಥವನಾಗ್ತಾನೆ. ಅದರಿಂದ ಪರಮಾನಂದ ಪ್ರಾಪ್ತಿ, ಆತ್ಯಂತಿಕ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಆಗ್ತಕ್ಕಂಥದ್ದೇ ಮೂಲ ಉದ್ದೇಶ. ನಾವು ಮುಖ್ಯವಾಗಿ ನಾವು ಮೊದಲನೇ ದಿವಸ ಹೇಳ್ಕೊಂಡ್ವಿ, ಚಿಕ್ಕ ಮಕ್ಕಳಿಗೆ ಹೋಗ್ಲೇಬೇಕಾದ್ರೆ ಚಾಕ್ಲೇಟ್ ಕೊಡ್ತಾರೆ. ಯಾಕೆ? ಚಾಕ್ಲೇಟ್ ತಿನ್ನೋ ಸಲುವಾಗಿ ಸ್ಕೂಲ್ಗೆ ಹೋಗೋಕ್ಕಲ್ಲ, ಚಾಕ್ಲೇಟ್ ಸಲುವಾಗಿ ಸ್ಕೂಲ್ಗೆ ಹೋಗ್ತಾನೆ. ಆದರೆ ಆಗೋದು ಜ್ಞಾನ, ವಿದ್ಯೆ ವಿದ್ಯೆ ಬರ್ತದೆ. ಇಲ್ಲಿ ಕೂಡ ಅಷ್ಟೇ, ಈ ಸಂಸಾರ ದುಃಖ ನಿವಾರಣೆ ಆಗ್ತದೆ ಅಥವಾ ಕಷ್ಟಗಳು ಪರಿಹಾರ ಆಗ್ತವೆ, ನನ್ನ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂಥೇಳಿ ಇದರೊಳಗೆ ಎಂಟ್ರಿ ಆದರೆ ಅವು ಎಂಟ್ರಿ ಆಗೋದ್ರ ಜೊತೆಗೆ ಮೋಕ್ಷ ಕೂಡ ಸಿದ್ಧಿ ಆಗ್ತದೆ ಅಂತ ಅರ್ಥ. ಅದರ ಸಲುವಾಗಿ ಈ ಒಂದು ದೇವಿ ಮಹಾತ್ಮೆಯನ್ನು ರಚಿಸಿರೋದು. ಆದರೆ ನಾವು ಇವತ್ತೇನು ಮಾಡ್ತಾಯಿದ್ದೀವಿ, ಇವತ್ತೇನು ನೋಡ್ತಾ ಇದ್ದೀವಿ? ಎಲ್ಲ ದೇವಸ್ಥಾನಗಳಲ್ಲಿ, ಸುಮಾರು ದೇವಸ್ಥಾನಗಳಲ್ಲಿ ಪ್ರತಿ ವರ್ಷ ದೇವಸ್ಥಾನದಲ್ಲಿ ದೇವಪುರಾಣ ಇಡ್ತಾರೆ. ಯಾಕೆ ಇಕ್ತಾರೆ ಅಂದರೆ ರಂಜನೀಯವಾಗಿ ಇಕ್ತಕ್ಕಂಥವರಾಗಿದ್ದಾರೆ. ಏನೋ ನಾವು ಮಾಡ್ತಿದ್ದೀವಿ ಅನ್ನಂಗೆ. ಹಂಗೆ ಕಾಟಾಚಾರಕ್ಕೆ ಮಾಡೋದಾದರೆ ಯಾವ ದೇವಸ್ಥಾನದಾಗೂ ನೀವು ದೇವಪುರಾಣ ಇಡೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ರಂಜನೆ ಬೇಕು. ಕೆಲವರು ಕೇಳ್ತಾರೆ, ಕೇ ಸ್ವಾಮಿ ಈಗ ಎಲ್ಲ ಸಬ್ಜೆಕ್ಟ್ ಹೇಳ್ಬೇಡ್ರಿ, ನಗಸ್ರಿ ಜನನ. ಹಿಂಗೂ ಕೇಳೋರು, ನಗಸ್ರಿ. ನಗ್ಸಕ್ಕಿಡೋದಾದರೆ ದೇವಪುರಾಣ ಹಿಡ್ಕೊಂಡು ನಗ್ಸೋದು ಎದಕ್ಕೆ ಕೆಲಸ ಮಾಡಬೇಕು?
ಅವಶ್ಯಕತೆ ಐತ? ನಗ್ಸೋ ಅವಶ್ಯಕತೆಯೇ ಇಲ್ಲ. ಇನ್ನು ಏನೋ ಕಾಟಾಚಾರಕ್ಕೆ ಮಾಡ್ತಿದ್ವಿ ವರ್ಷ ವರ್ಷ, ಈ ವರ್ಷವೂ ಮಾಡಬೇಕಷ್ಟೇ. ಆ ದೇವಸ್ಥಾನದ ಕಮಿಟಿಯವರು ಇರ್ತಾರೆ, ಒಬ್ಬರು ಕೂಡ ಕುಂತು ಕೇಳೋರಿರೋದಿಲ್ಲ. ಅವ್ರು ಬಂದ್ರೆ ಅವ್ರ ಪಾಡಿಗೆ ಬಿಟ್ರೆ ಅವ್ರು ಹೋದ್ರೆ ಮುಗೀತು, ಎಲ್ಲ ಮುಗಿದು ಸಂತೆ ಆದಮೇಲೆ ಕೊನೆಗೆ ಬರ್ತಾರೆ, ಚೆನ್ನಾಗಿ ಹೇಳಿದ್ರು ಅಂತಾರೆ. ಅವ್ರು ಏನೂ ಕೇಳಿರೋದಿಲ್ಲ, ಯಾಕೆ ಹೇಳಿದರು, ಏನು ಕೇಳಿದರು ಬಿಟ್ರು ಅಂತಕ್ಕಂಥ ಒಂದು ಪರಿಜ್ಞಾನ ಈಗೆಲ್ಲ ಒಂದು ಕಡೆಗೆಲ್ಲ ನಾನು ಸುಮಾರು ಕಡೆ ನೋಡಿದ್ದೀನಿ. ಕೆಲವರು ಕೆಲವು ಕಮಿಟಿ ಧನಮದದಿಂದ ಮಾಡ್ತವ್ರೆ, ಕೆಲವರು ಜಾತಿ ಮತದಿಂದ ಮಾಡ್ತಾರೆ, ಕೆಲವರು ಅಲ್ಲಿ ಕೆಲವ್ರಿಗೆ ಹೆಂಗಂದರೆ ರಂಜನೀಯ ಬೇಕಷ್ಟೇ, ಅಲ್ಲಿ ರಂಜನೀಯ ಆಗಬೇಕು. ಒಂದ್ಸಲಿ ಪುರಾಣ ಭಾಳಷ್ಟು ರಂಜನೀಯ ಭಾಳ ಚೆನ್ನಾಗಿ ಹೇಳ್ತಾರೆ ಅಂಥೇಳಿ ಒಂದು ವಿಡಿಯೋ ನೋಡಿದೆ ನಾನು. ಭಾಳಷ್ಟು ಚೆನ್ನಾಗಿ ರಾಗ ಏರು ಇಳಿತ ಭಾಳ ಚೆನ್ನಾಗಿದೆ. ಅವ್ರು ಏನು ಹೇಳಿದ್ರಂದರೆ, ಆ ದೇವಿ ಬಂದಳು, ದೇವಿ ಈಗ ಮುಂಡೆ ಇಳ ಹಿಡ್ಕೊಂಡು ಎಳ್ಕೊಂಬ ಅಂತ ಕತೆ ಬರ್ತದಲ್ಲ, ಅವನು ಅದು ಅವನು ಹೆಂಗೆ ಹೇಳಿದ ಅಂದ್ರೆ, ಆತ ಆ ದೇವಿಯ ಅವನು ಕೇ ಮಾತು ಕೇಳಲಿಲ್ಲ ಅಂದರೆ ದೇವಿ ಚಣ್ಣನ್ನು ಕಡ್ಕಂದೇಳಿ ತಗೊಂಬಂದ್ಬಿಡು ಅಂತ ಪ್ರವಚನದಾಗ ಭಾಳ ಏರು ಹೇಳ್ತಾ ಬೈರವಾಗಿ ಹೇಳಿದ. ಜನ ಎಲ್ಲ ಬಹಳ ಖುಷಿಯಾಗಿ ಚಪ್ಪಾಳೆ ತಟ್ತಾಯಿದ್ರು. ಇರೋದೇನು, ಅಲ್ಲಿ ಹೇಳ್ತಾ ಇರೋದೇನು, ಏನಾಗ್ತಾಯಿದೆ, ಯಾವ ಪರಿಜ್ಞಾನವೂ ಇಲ್ಲದೇ ಕಾಟಾಚಾರಕ್ಕೆ ಹೇಳುವಂಥದ್ದಾದರೆ ದೇವಸ್ಥಾನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ ಅಂತ ಎಚ್ಚರಿಕೆ ಕೊಡ್ತೇನೆ ನಾನು. ಯಾಕಂದರೆ ಮಾಡೋಕ್ಕೆ ಹೋಗಬೇಡ್ರಿ. ಕಮಿಟಿಯವ್ರು ಅದಕ್ಕೆ ಸಪ್ರೇಟ್ ಒಂದು ಕಮಿಟಿ ಮಾಡಿರಿ, ಕುಂದಿಸ್ರಿ, ಕೇಳಲಿ, ಯಾರು ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಹೇಳೋದಿಲ್ಲ, ಏನು ತಿಳ್ಕೊಂಡ್ರಿ, ಅದ್ರ ಬಗ್ಗೆ ಗಮನ ಕೊಟ್ಟರೆ ಅದು ಮುಂದೆ ಒಳ್ಳೆಯದಾಗತ್ತೆ. ಅದನ್ನು ಬಿಟ್ಟು ಕಾಟಾಚಾರಕ್ಕೆ ಮಾಡೋದ್ರೆ ಮಾಡೋದು ಬೇಡ. ಲಲಿತ ಸಹಸ್ರನಾಮ, ಶಿವಸಹಸ್ರನಾಮ ದೀಪಾಚರಿ, ಶಿವಸಹಸ್ರನಾಮ ಓದ್ರಿ, ಒಳ್ಳೇದು. ನಾಮಸ್ಮರಣೆ, ನಾಮಸ್ಮರಣ ಧನ್ಯಮುಪಾಯೋ ನಹಿ ಪಶ್ಯಾಮಿ ಭವತರಣೆ ಅಂತ ಶಂಕರಾಚಾರ್ಯ ಹೇಳ್ಕೊಂಡಿದ್ದಾರೆ, ಅದನ್ನು ಮಾಡಿರಿ ಸಾಕು. ಪುರಾಣನೇ ಹೇಳಬೇಕನ್ನೋದೇನೈತೆ. ಕೆಲವ್ರು ಖರ್ಚು ಖರ್ಚಾಗುತ್ತೆ, ಖರ್ಚು ಕೊಡೋಕ್ಕಾಗೋದಿಲ್ಲ, ಬೇಡ ಅಂಥದ್ದನ್ನ ಯಾಕೆ ಮಾಡ್ತೀರಿ? ಆಗಲಿಲ್ದದ್ದು ಯಾಕೆ ಮಾಡ್ತೀರಿ? ಆಗೋದನ್ನಷ್ಟೇ ಮಾಡಿರಿ. ಏನಿರ್ತದೆ ಕರೆಸ್ರಿ, ವಿಷ್ಣು ಸಹಸ್ರನಾಮ, ಶಿವ ಲಲಿತಾ ಸಹಸ್ರನಾಮ ಇರ್ತದೆ, ಓದಿಸ್ರಿ. ಲಲಿತಾ ಸಹಸ್ರನಾಮ ಬಂದು ಹೆಣ್ಮಕ್ಳು ಇರ್ತಾರೆ, ದಿವಸ ಸಾಯಂಕಾಲ ಬಂದು ಹೋದರೆ ನೀಟಾಗಿ ಬಂದು ಭಾಳಷ್ಟು ಸಂತೋಷವಾಗಿ ರಾಗಬದ್ಧವಾಗಿ ಓದಿ ಆ ಸ್ತುತಿ ಮಾಡಿ ಹೋಗಿ, ಸ್ತುತಿ ಮಾಡಿದರೆ ಸಾಕು, ಎಲ್ಲವೂ ಸಿಗ್ತದೆ. ಇದನ್ನೇ ಮಾಡಬೇಕಂತೇನಿಲ್ಲ. ಇದು ಯಾತಕ್ಕೆ ಮಾಡಿದಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಸಿಗಬೇಕಂತ ಇದನ್ನು ಮಾಡಿದ್ದಾರೆ. ಅದು ಸಲುವಾಗಿ ಈಗ ಸಾಮಾನ್ಯವಾಗಿ ದಿವಸ ಓದ್ತಾರೆ ಮನೆಗಳಲ್ಲಿ, ಆದರೆ ಅದರ ಅರ್ಥ ಚೆನ್ನಾಗಿ ಆಗಲ್ಲ ಅಂಥೇಳಿ ಅದನ್ನು ಅರ್ಥ ತಿಳಿಸೋದಕ್ಕೆ ಯಾರೂ ಸಿಗೋದಿಲ್ಲಲ್ಲ ಅಂಥೇಳಿ, ನಮಗೂ ಯಾವಾಗ ಅವಕಾಶ ಆಗಲ್ಲ ಅಂಥೇಳಿ ವರ್ಷಕ್ಕೊಂದ್ಸಲ ದೇವಸ್ಥಾನದಾಗ ಮಹಾತ್ಮರನ್ನ ಯಾರು ಕರೆಸಿದರೆ ಅವರಿಂದ ತಿಳ್ಕೊಂಡ್ರೆ ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ವರ್ಷಕ್ಕೆ ದೇವಸ್ಥಾನಗಳು ಇಟ್ಕೊಂಡ್ರಾಗಲಿ ಆ ಕಾಟಾಚಾರಕ್ಕೆ ಮಾಡೋಕ್ಕಲ್ಲ ಅನ್ನೋ ನಾವು ಗಮನಿಸಬೇಕು. ಇವತ್ತಿನ ಸ್ಥಿತಿ ಹಾಗಾಗಿದೆ. ಎಲ್ಲ ದೇವಸ್ಥಾನ ಕಮಿಟಿಗಳಿಗೂ ನೀವು ಇದ್ದರೆ ನಿಮಗೆ ಗೊತ್ತಿದ್ದರೆ ಹೇಳ್ರಿ, ಇಲ್ಲಾಂದ್ರೆ ದೇವಸ್ಥಾನ ಮ್ಯಾ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಏನು ಬ ಎಲ್ಲ ದೇವಸ್ಥಾನಕ್ಕೆ ಇಡ್ರಿ ಅಂತಂದು ಇಡಿಯ ಇಡಕ್ಕೆ ಬರ್ದೀನಿ ಅಂತಂದು ಅವಧೂತರು ಹೇಳಿದ್ದಾರೆ ಅನ್ನೋರ ಪ್ರಮಾಣ ಇಲ್ಲ.
ಹೇಳಿಲ್ಲ. ಮತ್ತೆ ಯಾಕೆ ಹಂಗೆ ಮಾಡ್ತೀರಿ? ಹಾಗಾಗಿ ಅದಕ್ಕಲ್ಲ ಇದು ಮಾಡಿರೋದು ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂದರೆ ಏನು? ಅವನ್ನ ಅದರಿಂದ ನನಗೇನು ಉಪಯೋಗ? ಜೀವನ ಉದ್ಧಾರ ಆಗ್ತದೆ. ಧರ್ಮ ಅಂದರೆ ಧರ್ಮವಾಗಿರ್ತಕ್ಕಂಥದ್ದು. ಈಗ ಧರ್ಮ ಕೂಡ ಬಹಳಷ್ಟು ಕಷ್ಟ ಆಗಿದೆ. ಧರ್ಮ ಅಂದರೆ ಬಹಳ ಸೂಕ್ಷ್ಮ ಇದೆ. ಧರ್ಮ ಅಂದರೆ ನಾವು ಈ ಜಾತಿ ಇದ್ರ ಮೇಲೆ ಅಂದ್ಕೊಂಡಿದ್ದೀವಿ. ಇದು ಕ್ರೈಸ್ತ ಧರ್ಮ, ಇದು ಹಿಂದೂ ಧರ್ಮ, ಇದು ಮುಸ್ಲಾಂ ಧರ್ಮ. ಇದು ಧರ್ಮ ಅನ್ನೋದಿಲ್ಲ ಅವಕ್ಕೆ. ಜಾತಿಗಳು ಅಂತಾರೆ, ಅವು ಪಂಗಡಗಳು ಅಂತಾರೆ, ಅಭಿಮತ ಮತಗಳು ಅಂತಾರೆ ಅವಕ್ಕೆ. ಜಾತಿ ಅನ್ನೋದಿಲ್ಲ ಅವಕ್ಕೆ, ಧರ್ಮ ಅಂತ ಅನ್ನೋದಿಲ್ಲ. ಹಿಂದೂ ಧರ್ಮ ಅಲ್ಲ, ಮುಸ್ಲಿಂ ಧರ್ಮ ಅಲ್ಲ, ಮುಸ್ಲಿಂ ಯಾವ್ಯಾವ ಧರ್ಮಗಳಲ್ಲ ಅವು. ಅವು ಮತಗಳು, ಅಭಿಪ್ರಾಯಗಳು. ಆ ಅಭಿಪ್ರಾಯದಿಂದ ಕೂತ್ ಕೂಡ್ಕೊಂಡಿದ್ದ ಅವು ಧರ್ಮಗಳೇ ಅಲ್ಲ. ಧರ್ಮ ಅಂದರೆ ಯಾವುದು ಗೊತ್ತಾ? ಈಗ ಬೆಂಕಿ ಇದೆ ಅಲ್ಲ, ಅದು ಸುಡ್ತತೆ. ಯಾರು ನೋಟಿಟ್ಟರು ಸುಡ್ತತೆ, ಪೇಪರ್ ಇಟ್ಟರು ಸುಡ್ತತೆ, ಕೈ ಇಟ್ಟರು ಸುಡ್ತತೆ. ಅದಕ್ಕೆ ಯಾವುದು ಹಿಂದೆ ಮುಂದೆ ನೀನು ನಾನು ಅಂತ ತೇಡ ಇಲ್ಲೇ ಇಲ್ಲ, ಅದಕ್ಕೆ ಭೇದ ಭಾವ ಇಲ್ಲ, ಅದು ಸುಡ್ತತೆ ಅಷ್ಟೇ. ಅದು ಧರ್ಮ. ಅದು ನೀರೈತಲ್ಲ, ಹರಿತತೆ, ಕೆಳಗೆ ಹರಿತತೆ, ಅದು ಧರ್ಮ. ಗಾಳಿ ಬೀಸ್ತತೆ, ಅದು ಧರ್ಮ. ಈಗ ಒಂದು ವಸ್ತುಕ್ಕೊಂದು ಸ್ಥಿತಿ ಇದೆ, ಅದು ಧರ್ಮ. ಇದು ನಿಜವಾದ ಧರ್ಮ. ಅದು ಯಾವಾಗಲೂ ಅದನ್ನು ಯಾವುದೂ ಅದು ಬಿಡೋದಿಲ್ಲ. ಹಾವು ಐತಲ್ಲ, ಕಚ್ಚೋದದ್ರ ಧರ್ಮ ಅಷ್ಟೇ. ನಾಯಿ ಐತಲ್ಲ, ಬೊಗಳೋದದ್ರ ಧರ್ಮ. ಹೊಸಬ್ರು ಕಳ್ಳರನವರು ಹೊಸಬ್ರು ಕ ಅದು ಬ ಧರ್ಮ, ಅದು ಅದು ಬಿಟ್ಟಿರೋದಿಲ್ಲ, ಅದು ಸ್ವಧರ್ಮ. ಅದನ್ನು ಬಿಟ್ಟು ಈ ಜಾತಿಗಳು ಮಾಡಿಕೊಂಡು ಇದು ಮತ, ಅದು ಅದು ಅಭಿಪ್ರಾಯ ಅಷ್ಟೇ. ಇದು ಧರ್ಮ ಅನ್ನೋಂಗಿಲ್ಲ. ಧರ್ಮ ಅನ್ನೋದಕ್ಕೆ ಅರ್ಥ ಗೊತ್ತಿಲ್ದಂಗೆ ಆಗ್ಬಿಟ್ಟಿದೆ ಇವತ್ತು. ಧರ್ಮ ಅಂದರೆ ಪ್ರತಿಯೊಂದು ಪ್ರತಿಯೊಂದು ಅಷ್ಟೇ. ಲೈಟ್ ಹಾಕ್ತೀವಿ, ಅದು ಬೆಳಗೋದಷ್ಟೇ, ಅದು ಧರ್ಮ ಅಷ್ಟೇ. ಅದರಿಂದ ಮುಂದಕ್ಕೆ ಏನಾಗ್ತದೆ ಅದು ಗೊತ್ತಿಲ್ಲ. ಅದು ಅದರಿಂದ ಒಳ್ಳೇದಾಗತ್ತೆ, ಕೆಟ್ಟದ್ದಾಗತ್ತೆ, ಅದಕ್ಕೆ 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 ಸಂಬಂಧ ಇಲ್ಲ ಲೈಟಿಗೆ. ನಿನ್ನೆ ಉದಾಹರಣೆ ನೋಡಿದ್ವಿ. ಅವರು ಜಪ ಮಾಡ್ಬೋದು, ಅವರು ಇಸ್ಪೀಟ್ ಆಡ್ಬೋದು. ಜಪ ಮಾಡಿದ ಪುಣ್ಯ ಅವನಿಗೆ ಬರ್ತದೆ, ಪಾಪ ಮಾಡಿದ ಅವನಿಗೆ ಪಾ ಲೈಟ್ ಏನೋ ಅದು ಕಾರಣ ಅಲ್ಲ. ಆಗ ಧರ್ಮಗಳು ಆ ಭೂಮಿ ಮೇಲೆ ಪ್ರತಿಯೊಂದಕ್ಕೊಂದು ಧರ್ಮ. ಸೂರ್ಯನ ಒಂದು ಧರ್ಮ ಇದೆ, ಅದು ಬೆಳಕು ಕೊಡ್ತಕ್ಕಂಥದ್ದು. ಚಂದ್ರನಿಗೊಂದು ಧರ್ಮ, ತಂಪು ಕೊಡ್ತಕ್ಕಂಥದ್ದು. ವೃಕ್ಷಗಳನ್ನು ಔಷ ಔಷಧಿಗಳನ್ನು ಬೆಳೆಸ್ತಕ್ಕಂಥದ್ದು. ಅವು ಧರ್ಮ ಪಾಲನೆ ಮಾಡ್ತಾಯಿದ್ವು. ಹಾಗಾಗಿ ಮನುಷ್ಯ ಧರ್ಮ ಏನು ಮಾಡಬೇಕು? ಪರರಿಗೆ ನೋವು ಮಾಡಬಾರ್ದು, ಇನ್ನೊಬ್ಬರಿಗೆ ನೋವು ಮಾಡದೇ ಇರತಕ್ಕಂಥದ್ದು ಧರ್ಮ. ಇನ್ನೊಬ್ರಿಗೆ ಆನಂದ ಕೊಡ್ತಕ್ಕಂಥದ್ದು ಧರ್ಮ. ದೇವಿ ಮಹಾತ್ಮೆಯ ಧರ್ಮ ಏನು? ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕೊಡ್ತಕ್ಕಂಥದ್ದು ಧರ್ಮ. ಧರ್ಮ ಅರ್ಥ ಅಂದರೆ ದುಡ್ಡು, ಅರ್ಥ ಅಂದರೆ ದುಡ್ಡು. ದುಡ್ಡು ಕೂಡ ಮುಖ್ಯ, ಆರ್ಥಿಕವಾಗಿ ಬೇಕು. ಪ್ರತಿಯೊಂದು ಜೀವನ ನಡೀಬೇಕು. ಹುಟ್ಟಿದಾಗಿಂದ ಹಿಡಿದು ಸಾಯೋವರು ಪ್ರತಿ ಕ್ಷಣ ದುಡ್ಡು ಬೇಕು. ಅದಕ್ಕೆ ಮಹತ್ವ ಇದೆ. ಅದಕ್ಕೆ ಕಡಿಮೆ ದುಡ್ಡು ಯಾರೂ ಇರೋದಿಲ್ಲ. ದುಡ್ಡು ಏನು, ದುಡ್ಡು ಇವತ್ತಿರುತ್ತೆ ಹೋಗುತ್ತೆ, ಈ ರೀತಿ ಅಸಡ್ಡೆ ಬೇಡ. ಅದಕ್ಕೊಂದು ಶ್ರದ್ಧೆ ಇದೆ, ಅರ್ಥ ಇದೆ.
ಧರ್ಮ, ಅರ್ಥ, ಕಾಮ, ಕಾಮಗಳು ನೆರವೇರಬೇಕು. ನೆರವೇರದೆ ಹೋದರೆ ಮತ್ತೆ ಜನ್ಮ ಜನ್ಮ ತಗೊಳ್ತಾ ಹೋಗಬೇಕಾಗತ್ತೆ. ಧರ್ಮ, ಅರ್ಥ, ಕಾಮ ಅಂದರೆ ಸದ್ ಒಂದು ರೀತಿಯಲ್ಲಿ ಅದಕ್ಕೋಸ್ಕರವಾಗಿ ಎಲ್ಲವೂ ಕೂಡ ಧಾರ್ಮಿಕವಾಗಿ ಮಾಡಿಟ್ಟಿದ್ದಾರೆ. ಈಗ ಮದುವೆ ಇವೆಲ್ಲವೂ ಕೂಡ ಎಲ್ಲ ತನ್ನ ಇಚ್ಛೆಗಳನ್ನು ತೀರಿಸ್ಕೊಳ್ಳಿಕ್ಕೆ ಒಂದು ಧರ್ಮ ಮಾರ್ಗ ಕಟ್ಟುಪಾಡುಗಳನ್ನ ಮಾಡಿದೆ. ಅದ್ರ ಮೂಲಕ ನಿನ್ನ ಸುಖಗಳನ್ನು ತೀರಿಸ್ಕೋ, ಪೂರೈಸ್ಕೋ. ಮೋಕ್ಷ ಅಂದ್ರೇನು? ಮೋಕ್ಷ ಅಂದರೆ ಬಿಡುಗಡೆ ಅಂತ. ಬಿಡುಗಡೆ ಅಂದರೆ ಈ ಜೀವ ಪರಮಾತ್ಮನಲ್ಲಿ ಸೇರ್ತಕ್ಕಂಥದ್ದು. ನಮ್ಮ ಡಿ ವಿ ಗುಂಡಪ್ಪನವರು ಬಹಳಷ್ಟು ಚೆನ್ನಾಗಿ ಹೇಳ್ತಾರೆ, ಮೋಕ್ಷವೆಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ, ಮೋಕ್ಷವೆಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ. ಮನದ ಸಂಸ್ಥಿತಿ, ಆ ಏನು ಹೇಳ್ತಾರೆ ಅಂದರೆ ಆ ಮನದ ಸಂಸ್ಥಿತಿ ಅಷ್ಟೇ, ಯಾವುದು ಮಿತಿ ಆಗಬಾರ್ದು, ಯಾವುದು ಜಾಸ್ತಿ ಆಗಬಾರ್ದು, ಯಾವುದು ಕಡಿಮೆ ಆಗಬಾರ್ದು. ಆ ಕಡಿಮೆ ಆಗಲಿಲ್ದಂಗೆ ಯಾವುದನ್ನು ನೋಡ್ಕೊಂಡಿರ್ತೀವಿ ಅದೇ ಮೋಕ್ಷ, ಸಮಸ್ಥಿತಿ ಮೋಕ್ಷ ಅಂತ ಹೇಳ್ತಾರೆ. ಆ ಮೋಕ್ಷವನ್ನು ಪಡೀಲಿಕ್ಕೆ ಈ ದೇವಿ ಮಹಾತ್ಮೆಯನ್ನು ಬರೆದಿರ್ತಕ್ಕಂಥ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು. ಯಾಕಂದರೆ ನಮಗೆ ಕಾಮ, ನಮಗೆ ಇರ್ತಕ್ಕಂಥ ಕೋರಿಕೆಗಳು, ಕಾಮ ಅಂದರೆ ಆ ಇಚ್ಛೆ, ಆ ಕೋರಿಕೆ ತಿರುಗಲಿ ತೀ ನೆರವೇರಲಿಕ್ಕೆ ನಾವು ಅನೇಕ ತಪ್ಪು ಮಾರ್ಗಗಳನ್ನು ಹಿಡಿಬೋದು, ಸಾಧ್ಯತೆ ಇದೆ. ಹಾಗಾಗಿ ಅಮ್ಮನ ಒಂದು ಪಾದ ಪದವನ್ನು ಹಿಡ್ಕೊಂಡ್ರೆ ಆ ಅಮ್ಮನೇ ಎಲ್ಲ ನಮಗೇನು ಬೇಕು ಅದೆಲ್ಲವನ್ನೂ ಕೊಡ್ತಾಳೆ. ಹಾಗಾಗಿ ಇದೊಂದು ದಾರಿ ಸಾಕು. ನಿಮಗೇನು ದುಡ್ಡು ಬೇಕಾ, ಆರ್ಥಿಕವಾಗಿ ಬೇಕಾ, ನಿಮ್ಮ ಏನು ಕೋರಿಕೆಗಳು ಬೇಕಾ, ಅವೆಲ್ಲವೂ ತೀರ್ತವೆ, ಎಲ್ಲ ಧರ್ಮಗಳು ನೆರವೇರ್ತವೆ. ಏನು ನೀವು ಏನಾರ ಮಾಡಿರಿ. ಒಂದೇನೆಂದರೆ ಇದಕ್ಕೆಲ್ಲ ಭಾಳ ಕಂಡೀಷನ್ ಇರಬೇಕು, ಕಂಡೀಷನ್ ಇರಬೇಕು, ಕುಡಿಬಾರ್ದು, ತಿನ್ನಬಾರ್ದು, ಇದೆಲ್ಲ ಕಂಡೀಷನ್ ಮಾಡಿ ಭಾಳಷ್ಟು ತೊಂದರೆ ಮಾಡಿಟ್ಟು. ನೀವು ಕುಡಿತೀರಾ ಕುಡೀರಿ, ತಿಂತೀರಾ ತಿನ್ನಿರಿ, ಏನು ಮಾಡ್ತೀರೋ ಸಂಬಂಧ ಇಲ್ಲ. ನೀವು ಶುಚಿಯಾಗಿ ಏನೊಂದು ದಿವಸ ದಿವಸ ಒಂದು ಹತ್ತು ನಿಮಿಷ ಪಾರಾಯಣ ಮಾಡಿರಿ. ಯಾಕಂದರೆ ಹಿಂಗೆ ಹೇಳೋರು ಇಲ್ಲ ಇವತ್ತು. ಯಾಕಂದರೆ ಇದು ಮಾಡಿದ್ರೆ ಇದು ಮಾಡಬಾರ್ದು ಅಂತೇಳಿ ನಾವು ಕುಡಿಯೋದ್ರಿಂದ ನಾನು ಇದು ಮಾಡೋಂಗಿಲ್ಲ, ನಾನು ಬೀಡಿ ಸೇತೀನಿ ಅದಕ್ಕೆ ಇದು ಮಾಡೋಂಗಿಲ್ಲ, ಹಿಂಗೆ ಮಾಡಿ ಬಿಟ್ಟು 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 ಮುಂದಿನ ಜನಾಂಗಕ್ಕೆ ಏನು ಕೊಡ್ತಾಯಿದ್ದೀವಿ ನಾವು? ಒಂದು ಪುಣ್ಯ, ಪಾಪ ಮಾಡ್ತಿದೀಯಾ, ಇದು ಪುಣ್ಯ ಮಾಡು, ಪುಣ್ಯ ಒಂದು ದಿವಸದ ಮೇಲೆ ಇದು ಒಂದು ದಿವಸ ಕಾಪಾಡ್ತದೆ. ರಾಮಕೃಷ್ಣ ಪರಮಹಂಸರು ಕೂಡ ನಾನು ಕುಡಿತೀನಿ ಸ್ವಾಮಿ, ಜಪ ಮಾಡೋಕ್ಕಾಗಲ್ಲ ನನಗೆ ಅಂದರೆ, ನೀನೊಂದು ಕೆಲಸ ಮಾಡು, ಜಪ ಮಾಡೋಕೆ ಬಿಡಿಯೋಕೆ ಬಿಡೋಕ್ಕಾಗ್ತಾ ಇಲ್ಲ ಅಂದರೆ ಅದನ್ನು ದೇವ್ರಿಗೆ ನೈವೇದ್ಯ ಇಟ್ಟು ಕುಡಿ ಅಂತ ಹೇಳಿದರು. ಸರಿನಾ? ಅವ್ರು ಹೇಳಿದ್ದು ನನ್ನ ಸ್ವಂತ ಮಾತಲ್ಲ, ಇದು ತಪ್ಪು ಅಲ್ಲ. ಆಯಮ್ಮನಿಗಿಟ್ಟು ಅಮ್ಮ ಅಮ್ಮ ನೀನೇ ಕಾಪಾಡು, ನನಗೆ ಬಿಡೋಕ್ಕಾಗ್ತಾಯಿಲ್ಲ ಅಂತ ಹೇಳಿ ನೀನು ಕುಡಿ, ನೀನು ಜಪ ಮಾಡು, ಏನು ತೊಂದರೆ ಇಲ್ಲ. ಯಾಕಂದರೆ ಮುಖ್ಯವಾಗಿ ಜಪ ಧ್ಯಾನ ಈ ಸಂಸ್ಕೃತಿ ಕಡೆಗೆ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ ಆ ಅನಂತ ಒಂದು ಶಕ್ತಿ ಒಂದಿದೆ, ಅದರ ಕಡೆ ಗಮನ ಹೋಗ್ತಕ್ಕಂಥದ್ದೇ ಮುಖ್ಯ ಆಗಲಿ, ಏನು ಮಾಡ್ತಿದೀಯ ಅನ್ನೋದು ಮುಖ್ಯ ಅಲ್ಲ. ನಾನು ಈ ಧರ್ಮ ಮಾಡ್ತೀನಿ, ನನಗೆ ಈ ಕಾಮ ಕ್ರೋಧ ಲೋಭ ಮದ ಎಲ್ಲ ಇದ್ದಾವೆ, ಆದರೂ ನಾನು ಅವೆಲ್ಲ ಬಿಟ್ಟು ಮಾಡ್ತೀನಿ, ಸಾಧ್ಯನೇ ಇಲ್ಲ. ಅವೆಲ್ಲ ಇರವೆ.
ಅವು ಇರ್ತಿರ್ತಾವೆ, ಈ ಕಡೆ ಮಾಡ್ತಾ ಇರಬೇಕು. ಒಂದು ದಿವ್ಸಕ್ಕೆ ಅವೆಲ್ಲ ಬಿಡಿಸ್ತಾನೆ ಅವನು. ಭಗವಂತ ಇದ್ದಾನೆ, ಒಬ್ಬ ತಾಯಿ ಇದ್ದಾಳೆ, ಜಗನ್ಮಾತೆ ನೋಡ್ಕೊಳ್ತಾಳೆ. ಹಾಗಾಗಿ ಅದಕ್ಕೋಸ್ಕರವಾಗಿ ಶ್ರದ್ಧೆಯಿಂದ ಮಾಡಲಿಕ್ಕೆ ಮಾಡಿರಿ. ಕಮಿಟಿಯವರಾದರೂ ಒಂದು ಕಮಿಟಿ ಸಪ್ರೇಟ್ ಮಾಡಿ ಅದು ಏನು ಹೇಳ್ತಾರೆ ಅಂತ ಕೇಳೋಕೆ ಒಂದು ನಾಲ್ಕು ಜನ ಇಡ್ರಿ. ಕಮಿಟಿಯವ್ರು ಏನು ಮಾಡ್ತಾರೆ, ನಿಮ್ಗೆ ಹೇಳಿಟ್ಟು ಅತ್ಲಾಗ ಹೋಗ್ಬಿಡ್ತಾರೆ, ಮುಗೀತು, ಕೊನೆಗೆ ಬರ್ತಾರೆ. ಇಡ್ರಿ, ಏನು ಹೇಳಿದಾರೆ ಅಂತ ತಿಳ್ಕೊಳ್ರಿ, ಅವ್ರಿಗೆ ತಿಳಿಸ್ರಿ, ಏನಾಗ್ತದೆ ಅಂತ ಗಮನ ಇದ್ದರೆ ನಿಮಗೂ ಒಳ್ಳೆಯದು, ಜನಕ್ಕೂ ಒಳ್ಳೆಯದು, ನೀವು ಮಾಡಿದ್ದಕ್ಕೊಂದು ಸಾರ್ಥಕ ಆಗುತ್ತೆ. ಏನೋ ಕಾಟಾಚಾರಕ್ಕೆ ಮಾಡೋದಾದರೆ ದಯವಿಟ್ಟು ಪುರಾಣಗಳನ್ನ ಮಾಡಬೇಡ್ರಿ ಅಂತ ನಾನು ಬಿನ್ನವಿಸ್ಕೊಳ್ತೇನೆ. ಸ ಲಲಿತಾ ಸಹಸ್ರನಾಮ ಮಾಡಿರಿ. ಈಗ ಭಾಳಷ್ಟು ನೋಡಿ ಬೇಜಾರದಿಂದ ನಾನು ಹೇಳ್ತಾ ಇರೋದಷ್ಟೇ. ಶಿವಾಯ ಗುರುವೇ ನಮಃ. ಶ್ರೀಮಾತೆ ನಮಃ.